ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, ತುಲಾರಾಶಿಯವರಿಗೆ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಧೈರ್ಯ, ಬುದ್ಧಿವಂತಿಕೆ ಮತ್ತು ಆತ್ಮವಿಶ್ವಾಸದಿಂದ ಪರಿಹಾರ ಮಾಡಿಕೊಳ್ಳೋದು, ಈ ವಿಷಯವನ್ನು ನಿಮ್ಮ ಮನಸ್ಸಿನಲ್ಲಿ ಖಂಡಿತವಾಗಿಯೂ ಇಟ್ಟುಕೊಳ್ಳಿ. ಇದು ಒಂದೇ ಪರಿಹಾರ ನಿಮಗೆ ಇರುವಂಥದ್ದು. ಇನ್ನೂ ಅನೇಕ ವಿಷಯವನ್ನು ನಾವಿವತ್ತು ನೋಡ್ತೇವೆ. ತುಲಾರಾಶಿಯವರಿಗೆ ಜನವರಿಯ ಮಾಸ ಭವಿಷ್ಯ ಯಾವ ರೀತಿಯಾಗಿದೆ? ಸೊ ಸಾಕಷ್ಟು I think ಎಲ್ಲ ಕಡೆ ನೋಡಿದಾಗಲೂ ಕೂಡ ನಿಮಗೆ ತೊಂದರೆ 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 ಅನ್ನೋದೇ ಕಾಣಿಸ್ತಾ ಇದೆ. ಆದರೆ ಖಂಡಿತವಾಗಿಯೂ ಧೃತಿಗೆಡುವಂಥ ಕಾರಣ ಖಂಡಿತವಾಗಿಯೂ ಇಲ್ಲ. ಎಷ್ಟೋ ಅನುಕೂಲಕರ ವಿಷಯಗಳು ಕೂಡ ನಿಮಗೆ ಇದೆ. ಅದ್ಯಾವುದು ಅಂತ ಅನ್ನೋದನ್ನು ಕೂಡ ನಾವು ನೋಡ್ತೇವೆ. ತಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನೇಕ ಒಳ್ಳೊಳ್ಳೆ ವಿಷಯ Datta Chaitanya foundation ನಲ್ಲಿ ನೋಡಿಕೊಳ್ಳಿ. ನೋಡಿ, ನಾನು ಆಗಲೇ ಹೇಳಿದೆ, ಧೈರ್ಯ ಮತ್ತು ಬುದ್ಧಿವಂತಿಕೆ, ಆತ್ಮವಿಶ್ವಾಸ ಇದು ಬಹಳ ಅವಶ್ಯ ತುಲಾರಾಶಿಯವರಿಗೆ. ಯಾಕೆ ಅಂದರೆ ಗುರು ಅಷ್ಟಮದಲ್ಲಿ ಎಂಟನೇ ಗುರು, ಪಂಚಮದ ಶನಿ ಒಂದಷ್ಟು ತೊಂದರೆಯನ್ನು ಕೊಡ್ತಾ ಇದ್ದಾರೆ ಖಂಡಿತವಾಗಿಯೂ. ಅದರಲ್ಲಿ ಇನ್ನು ಮನಸ್ಸು ಕೂಡ, ನಿಮ್ಮ ಮನಸ್ಸು ಅಷ್ಟೊಂದು ರೀತಿಯಿಂದ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಬಹಳಷ್ಟು ನೀವೇನಪ್ಪ ಅಂತಂದರೆ ಆತ್ಮವಿಶ್ವಾಸವನ್ನು ಕಳೆದುಕೊಳ್ತಾ ಇದ್ದೀರಿ. ಹಾಗೆ ಮಾಡ್ಕೊಳ್ಬೇಡಿ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗೆ ಖಂಡಿತವಾಗಿಯೂ ಪರಿಹಾರ ಸಿಗುತ್ತೆ. ಯಾವ ಸಮಸ್ಯೆಗಳು ಬಹಳ ದೊಡ್ಡದಾಗಿಲ್ಲ. ಹಾಗಾಗಿ ಒಂದಷ್ಟು ಪರಿಹಾರಗಳನ್ನು ಕೂಡ ಮಾಡಿಕೊಳ್ಳಿ. ಹೆದರುವಂಥ ಕಾರಣ ಖಂಡಿತವಾಗಿಯೂ ಇಲ್ಲ. ಯಾಕೆ ಅಂದರೆ ಸದ್ಯದಲ್ಲೇ ಗುರು ಕೂಡ ಬದಲಾವಣೆ ಆಗ್ತಾ ಇದ್ದಾನೆ, ಶನಿ ಕೂಡ ಬದಲಾವಣೆ ಆಗ್ತಾ ಇದೆ. ಸೊ ನಿಮಗೊಂದು ಒಳ್ಳೆಯ ಕಾಲ, ನೀವು ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಳ್ಳುವಂಥ ವಿಷಯಗಳು ಖಂಡಿತವಾಗಿಯೂ ಈಡೇರುವಂಥ ಕಾಲ ಖಂಡಿತವಾಗಿಯೂ ಬರುತ್ತೆ. ಸ್ವಲ್ಪ ತಾಳ್ಮೆಯನ್ನು ವಹಿಸಿ. ಇದ್ರ ಜೊತೆ ಜೊತೆಗೆ ನೋಡಿ, ಮನಸ್ಸು ಕೆಡ್ತಾ ಇದೆ ಅಂದಾಗ ಅನಾರೋಗ್ಯ ಖಂಡಿತವಾಗಿಯೂ ಬರುತ್ತೆ. ಬರೀ ಅನಾರೋಗ್ಯದ ಬಗ್ಗೆ ಚಿಂತೆಯನ್ನು ಮಾಡಬೇಡಿ, ಯಾವಾಗಲೂ ಅದೇ ವಿಷಯದಲ್ಲೇ ಕೂತ್ಕೊಳ್ಬೇಡಿ. ಔಷಧೋಪಚಾರ ಖಂಡಿತವಾಗಿಯೂ ಮಾಡ್ಕೊಳ್ಳಿ. ಅದಕ್ಕೇನು ಪರಿಹಾರ ಬೇಕೋ ಅದನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಅದನ್ನೇ ವಿಚಾರ ಮಾಡದೆ ಆ ವಿಷಯವನ್ನು ಪಕ್ಕಕ್ಕಿಟ್ಟು ನಿಮ್ಮ ಕೆಲಸದ ಕಡೆಗೆ ಗಮನವನ್ನು ವಹಿಸಿದ್ದಾದರೆ ಈ ಅನಾರೋಗ್ಯ ಅಂತನ್ನೋದು ನಿಮಗೆ ಬಹಳ ದೊಡ್ಡ ವಿಷಯವಾಗಿ ಕಾಡೋದಿಲ್ಲ. ಸಾಧ್ಯವಾದಷ್ಟು ಶಿವಪಂಚಾಕ್ಷರಿ ಜಪವನ್ನು ಮಾಡಿಕೊಳ್ಳಿ. ಅದರಿಂದಲೂ ಕೂಡ ನಿಮ್ಮ ಮನಸ್ಸಿನ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಸೊ ಯಾವ ಸಮಸ್ಯೆಯನ್ನು ನೀವು ಅತ್ಯಂತ ಲೀಲಾಜಾಲವಾಗಿ ನೀವು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ.
ಈ ರುದ್ರ ಪೂಜೆಯನ್ನು ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, ಶಿವಪಂಚಾಕ್ಷರಿ ಜಪವನ್ನು ಮಾಡ್ಕೊಳ್ಳಿ ಅಥವಾ ಒಂದು 5 ಸೋಮವಾರ ರುದ್ರ ಪೂಜೆಯನ್ನು ಖಂಡಿತವಾಗಿಯೂ ಮಾಡ್ಕೊಳ್ಳಿ. ನಿಮಗೊಂದಷ್ಟು ಸಹಾಯ, ಒಂದಷ್ಟು ನಿಮಗೆ ಎಲ್ಲೋ ಒಂದು ರೀತಿಯ ಒಂದು ಆಪತ್ಕಾಲದಲ್ಲಿ ಯಾರೋ ನಿಮಗೆ ಸಹಾಯಕ್ಕೆ ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಅನೇಕ ಸಮಸ್ಯೆಗಳು ಪರಿಹಾರವಾಗುತ್ತೆ. ಆದರೂ ಕೂಡ ನೋಡಿ, ಹೇಳದ್ನಲ್ಲ ನಾನು, ಒಳ್ಳೆಯ ವಿಷಯಗಳು, ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆಗುವತ್ತ ಸಾಗ್ತಾ ಇದೆ. ಅದರಿಂದ ನಿಮ್ಮ ಮನಸ್ಸಿಗೆ ಇಷ್ಟು ದಿವಸ ಇದ್ದಂಥ ಬೇಸರ ಖಂಡಿತವಾಗಿಯೂ ದೂರ ಆಗುತ್ತೆ. ಆದರೆ ಇಲ್ಲಿ ನಿಮಗೆ ಬೇಕಾಗುವಂಥ ವ್ಯಕ್ತಿಗಳು ಅಂತಂದರೆ ನಿಮ್ಮ ಆತ್ಮೀಯರು ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ನಿಮಗೆ ವಿರುದ್ಧವಾಗಿ ನಿಲ್ಲುವಂತಹ ಸಾಧ್ಯತೆ ಇದೆ. ಆ ತರಹ ಇದ್ದಾಗ ಅದನ್ನು ಒಂದು ಸ್ವಲ್ಪ ಬುದ್ಧಿವಂತಿಕೆಯಿಂದ ಮ್ಯಾನೇಜ್ ಮಾಡಿಕೊಳ್ಳಿ ಖಂಡಿತವಾಗಿಯೂ. ಇನ್ನು ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಒಂದಷ್ಟು ತಕರಾರಾಗುವಂಥ ಸಾಧ್ಯತೆ, ವಾದ ವಿವಾದ ಆಗ್ಬೋದು ನಿಮ್ಮ ದಾಯಾದಿಗಳಲ್ಲೋ ನಿಮ್ಮ ಅಣ್ಣ ತಮ್ಮಂದರಲ್ಲೋ, ಅಲ್ಲೂ ಕೂಡ ನಿಮಗೆ ಒಂದಷ್ಟು ವಾದ ವಿವಾದವಾಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಕಾಣ್ತಾ ಇದೆ. ವ್ಯಾಪಾರ ಆಗಲೇ ಹೇಳಿದೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಲಾಭ ನಿಮಗೆ ಖಂಡಿತವಾಗಿಯೂ ಕಾಣಿಸುತ್ತೆ. ಸೊ ವ್ಯಾಪಾರ ಕೂಡ ಲಾಭದತ್ತ ಸಾಗ್ತಾ ಇದೆ. ಯಾವುದಾದ್ರೂ ವಿಶೇಷ ಕೆಲಸ ಕಾರ್ಯಗಳಿತ್ತು ಅಂತಂದರೆ ಸಾಕಷ್ಟು ಯೋಚನೆಯನ್ನು ಮಾಡಿಕೊಳ್ಳಿ. ಯಾವುದು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ಮುಂದುವರಿಸಿ, ಇಲ್ಲದೇ ಇದ್ದರೆ ಇದ್ದಂಥ ಪರಿಸ್ಥಿತಿಯನ್ನೇ ಮಾತ್ರ ನೀವು ಮುಂದುವರಿಸಿಕೊಂಡು ಹೋಗಿ, ಯಾವುದೇ ಆತುರದ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಇದು ನಿಮಗೆ ಸಾಕಷ್ಟು ಹಾನಿಯನ್ನು ಉಂಟು ಮಾಡುವಂಥ ಸಾಧ್ಯತೆ ಇದೆ, ನಿಮ್ಮ ನಿರ್ಧಾರಗಳು ತಪ್ಪಾಗುವಂತಹ ಸಾಧ್ಯತೆ. ಹಾಗಾಗಿ ಅದರ ಪರಿಹಾರಕ್ಕಾಗಿ ಒಂದು 3 ಶುಕ್ರವಾರದ ದಿವಸ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಒಂದಷ್ಟು ದಾಳಿಂಬೆ ಹಣ್ಣನ್ನು, ಒಂದಷ್ಟು ಬೆಲ್ಲವನ್ನು ಸಮರ್ಪಿಸಿ. ಅದರಿಂದಲೂ ಕೂಡ ಮನಸ್ಸಿನಲ್ಲಿ ಒಂದಷ್ಟು ಏನು ಆತಂಕ ಇದೆಯಲ್ಲ, ಆ ಆತಂಕ ಕಡಿಮೆ ಆಗುತ್ತೆ. ಸೊ ನಿರ್ಧಾರಗಳು ನಿಮಗೆ ಗಟ್ಟಿಯಾಗಿರುತ್ತೆ. ಹಾಗಾಗಿ ಈ ಒಂದು ಮಾಸ ವಿಶೇಷವಾಗಿ ಯಾವ ಯೋಗಗಳು ಖಂಡಿತವಾಗಿಯೂ ಕಾಣಿಸ್ತಾ ಇಲ್ಲ. ಆದರೆ ಆದಷ್ಟು ಶೀಘ್ರದಲ್ಲಿ ಗ್ರಹಗಳ ಬದಲಾವಣೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಕಾಲವನ್ನು ತಂದೆ ಕೊಡುತ್ತೆ. ವಿವಾಹ ಯೋಗಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮುಂದುವರಿಸಿ, ಯಾಕೆಂದರೆ ಬಹಳ ಜೀವನದ ಮಹತ್ವದ ಘಟ್ಟ ಅದು. ಇಲ್ಲಿ ಪ್ರಯತ್ನ ಅಂತ ಅನ್ನೋದು ಬಹಳ ಮುಖ್ಯವಾದದ್ದು ನೋಡಿ. ಅದರ ಜೊತೆಗೆ ನಿಮಗೆ ಇದ್ದಂಥ ಯೋಗ ನಿಮಗೆ ಸಾಥ್ ಕೊಡುತ್ತೆ. ಕುಲದೇವರ ಆರಾಧನೆಯನ್ನು ಮಾಡಿಕೊಳ್ಳಿ, ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಅದರಿಂದ ಖಂಡಿತವಾಗಿಯೂ ಈಗ ನಿಮಗೆ ಗುರು ಅನುಕೂಲ ಇಲ್ಲದೇ ಇದ್ದರೂ ಕೂಡ ಪವಾಡ ಸದೃಶವಾಗಿ ನಿಮಗೆ ವಿವಾಹ ಯೋಗ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಕೆಲವೊಂದು ಮಹತ್ವದ ಕಾರ್ಯಗಳಿಗಾಗಿ ನೀವು ಒಂದಷ್ಟು ವೇಟ್ ಮಾಡೋದು ಒಳ್ಳೆಯದು. ಅಲ್ಲಿವರೆಗೆ ಇದ್ದ ಪರಿಸ್ಥಿತಿಯನ್ನು ಮುಂದುವರಿಸ್ಕೊಳ್ಳಿ. ಉದ್ಯೋಗದಲ್ಲೂ ಕೂಡ ಅಷ್ಟೇ, ಯಾವುದು ಅಲ್ಲಿ ಏನು ಬದಲಾವಣೆಯನ್ನು ಮಾಡಿಕೊಳ್ಳಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಅನಿವಾರ್ಯ ಇತ್ತು ಅಂತಂದರೆ ಕೇವಲ ನಮ್ಮ ಮಾತನ್ನು ನಂಬದೆ ನಿಮಗೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕೋ ಅದನ್ನು ಖಂಡಿತವಾಗಿಯೂ ದೇವರ ಮೇಲೆ ಒಂದು ಭಾರವನ್ನು ಹಾಕಿ ನಿರ್ಧಾರವನ್ನು ತೆಗೆದುಕೊಳ್ತಾ ಹೋಗಿ. ಅದರಿಂದ ನಿಮಗೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಗುರು ಅನುಗ್ರಹ ಇರಲಿ ಅಂತ ಹೇಳಿಬಿಟ್ಟು ಗುರುವಿನ ಆರಾಧನೆಯನ್ನು ಮುಂದುವರಿಸಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ.